ಸ್ವಾತಂತ್ರ್ಯ ಸಿಕ್ಕಿದ್ದು ಉಪವಾಸ ಸತ್ಯಾಗ್ರಹ ಇತ್ಯಾದಿಗಳಿಂದ ಅನ್ನೋದಾದ್ರೆ, ಅದಕ್ಕಿಂತ ದೊಡ್ಡ ಅನ್ಯಾಯ ಆಗಿದ್ದು ನೋಡಕ್ ಹೋದ್ರೆ ಸುಭಾಷ್ ಚಂದ್ರ ಬೋಸ್ ಅಂತವರು. ಸಾವರ್ಕರ್ ಅವರು ಸ್ವಾತಂತ್ರ್ಯಕ್ಕೆ ಧುಮುಕಿದಾಗ ಇನ್ಫ್ಯಾಕ್ಟ್ ಗಾಂಧೀಜಿ ಅವರು ಇನ್ನೂ ಸ್ವಾತಂತ್ರ್ಯ ಚಳುವಳಿಗೆ ಭಾರತಕ್ಕೆ ಬಂದೇ ಇರಲಿಲ್ಲ. ರೋಹಿತ್ ಇದನ್ನು ಮೆನ್ಷನ್ ಮಾಡಿದ್ದಾರೆ. ಯಾವುದನ್ನ ದಂಗೆ ಅಂತ ಹೇಳಿ ಬ್ರಿಟಿಷರು ಪ್ರೊಜೆಕ್ಟ್ ಮಾಡಿದ್ರು, ಅದನ್ನು ಇವರು ಸ್ವಾತಂತ್ರ್ಯ ಸಂಗ್ರಾಮ ಅನ್ನುವಂಥ ಒಂದು ನೆರೆಟಿವ್ ನ ಮೊದಲು ಸಾವರ್ಕರ್ ಅವರು ಕಟ್ಕೊಟ್ರು ಅನ್ನೋ ಪಾಯಿಂಟ್ ಅನ್ನು ಅವ್ರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ನೆಹರು ಬಗ್ಗೆ ನಾವು ಅಂತ ಒಂದು ಕೌಂಟರ್ ನೆರೆಟಿವ್ ಅನ್ನು ನಾವು ಸೃಷ್ಟಿ ಮಾಡುವಲ್ಲಿ ಫೇಲ್ ಆದ್ವು. ಆದ್ರೆ ಅದೇ ಸಾವರ್ಕರ್ ಯಾವ ಕಾಲಾಪಾನಿಯನ್ನ ಅನುಭವಿಸಿದಂಥ ಸಾವರ್ಕರ್ ಬಗ್ಗೆ ಇವತ್ತು ಎಷ್ಟು ಕೇವಲವಾಗಿ ಮಾತನಾಡ್ತಾರೆ. ಹತ್ತು ವರ್ಷ ಸಾವರ್ಕರ್ ಕಾಲಾಪಾನಿಯಲ್ಲಿದ್ರೂ ನಾವಿವತ್ತು ಅವರನ್ನು ಟೀಕೆ ಮಾಡ್ತೀವಿ. ಹದಿನೈದು ದಿನಕ್ಕೆ ನಾನಿನ್ನು ಇಲ್ಲಿ ಬರೋದೇ ಇಲ್ಲ ಅಂತ ಹೇಳಿ ಬರ್ಕೊಟ್ಟವ್ರ ಬಗ್ಗೆ ಒಂದು ಕೌಂಟರ್ ನೆರೆಟಿವ್ ಯಾಕೆ ಸೃಷ್ಟಿಯಾಗಲಿಲ್ಲ? ಈಗಿನ ರಾಜಕೀಯ ಮತ್ತು ಸಾಮಾಜಿಕ ಪರಿಸರ ನಡೀತಾ ಇರೋದೇ ನರೇಟಿವ್ಸ್ಗಳ ಮೂಲಕ ಅಂತ. ಇನ್ಫ್ಯಾಕ್ಟ್ ಭಾರತ ಸ್ವಾತಂತ್ರ್ಯ ಪಡೆದ ನಂತರ ಅಲ್ಲಿಂದಲೇ ಈ ನರೇಟಿವ್ಸ್ಗಳ ಕಥೆಯನ್ನು ನಾವು ತಗೊಳ್ಳೋದಾದ್ರೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಶಾಂತಿಯಿಂದ, ಉಪವಾಸದ ಹೋರಾಟದಿಂದ ಅನ್ನೋ ಆ ನರೇಟಿವ್ ಏನು ಸೃಷ್ಟಿಯಾಯಿತು, ಇವತ್ತಿನವರೆಗೂ ನಮಗೆ ಬಹುಶಃ ಅದಕ್ಕೊಂದು ಸೂಕ್ತವಾದ ಕೌಂಟರ್ ನೆರೇಟಿವ್ ಕೊಡಲಿಕ್ಕೆ ಇಷ್ಟು ವರ್ಷಗಳ ಕಾಲ ಬೇಕಾಗ್ತಾ ಬಂತು. ಈಗಿನ ಯಂಗರ್ ಜನ್ರೇಷನ್ಗೆ ಬಹಳ ಸುಲಭವಾಗಿ ಆ ಇತಿಹಾಸಗಳು ಈಗ ಸಿಗ್ತಾ ಹೋಗ್ತವೆ. ಕಾಂಗ್ರೆಸ್ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡ್ತು ಅನ್ನೋದನ್ನು ಈಗಲೂ ಹೇಳ್ತಾರಲ್ಲ, ಆ ಮಾತಿನಲ್ಲಿ ಎಷ್ಟು ಸತ್ಯ ಇದೆ ಎಷ್ಟು ಸುಳ್ಳಿದೆ ಅನ್ನೋದನ್ನ ಈಗ ನಮಗೆ ಲಭ್ಯ ಇರುವಂಥ ಪುಸ್ತಕಗಳಿರ್ಬೋದು ಅಥವಾ ಆನ್ಲೈನ್ ವಿಡಿಯೋಗಳು, ಚಾನೆಲ್ಗಳು ಇತ್ಯಾದಿಗಳ ಮೂಲಕ ಬಹಳ ಸುಲಭವಾಗಿ ನಾವು ನೋಡ್ಕೊಳ್ಬೋದು. ಒಂದು ಕಡೆ ಸ್ವಾತಂತ್ರ್ಯ ಸಿಕ್ಕಿದ್ದು ಉಪವಾಸ ಸತ್ಯಾಗ್ರಹ ಇತ್ಯಾದಿಗಳಿಂದ ಅನ್ನೋದಾದ್ರೆ, ಅದಕ್ಕಿಂತ ದೊಡ್ಡ ಅನ್ಯಾಯ ಆಗಿದ್ದು ನೋಡಕ್ ಹೋದ್ರೆ ಸುಭಾಷ್ ಚಂದ್ರ ಬೋಸ್ ಅಂತವರು ಏಕಾಂಗಿಯಾಗಿ ದೇಶವನ್ನು ಬಿಟ್ಟು ಒಂದು ಸೈನ್ಯವನ್ನು ಕಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಡಿ, ಬ್ರಿಟಿಷರು ಯಾಕೆ ಭಾರತವನ್ನು ಬಿಟ್ಟು ಹೋಗಬೇಕಾಗಿ ಬಂತು ಅನ್ನೋದಕ್ಕೆ ಕಾರಣ ಈಗ ಮುಂಬೈನಲ್ಲಿ ನಡೆದಂತ ನೇವಿ ರೆಬೆಲಿಯನ್ ಏನಿದೆ, ನೌಕಾದಳದ ಬಂಡಾಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಿ ಬಿ ಸಿಗೆ ಕೊಟ್ಟ ಸಂದರ್ಶನದಲ್ಲೂ ಈ ಮಾತನ್ನ ಹೇಳ್ತಾರೆ. ಬ್ರಿಟಿಷರು ಸಂಪೂರ್ಣವಾಗಿ ಭಾರತವನ್ನು ಅವರು ಹಿಡಿತಕ್ಕೆ ತಗೊಂಡಿದ್ದೇ ಇಲ್ಲಿನ ಪೊಲೀಸ್ ಮತ್ತು ಸೈನ್ಯವನ್ನು ಅವ್ರೇನ್ ನಂಬ್ಕೊಂಡಿದ್ರು ಅದ್ರ ಮೂಲಕ. ಆದ್ರೆ ಸುಭಾಷ್ ಚಂದ್ರ ಬೋಸ್ ಅವರು ಯಾವಾಗ ಹೊರಗಡೆಯಿಂದ ಒಂದು ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಸೃಷ್ಟಿ ಮಾಡಿದ್ರು, ಆಗ ಇಲ್ಲಿನ ಸೈನಿಕರಿಗೂ ಆ ಒಂದು ಅಂತಃಕರಣ ಮಿಡಿತು. ಅವರು ಸುಭಾಷ್ ಅವರ ಕರೆಗೆ ಹೋಗೊಟ್ರು. ಇನ್ನು ಇಲ್ಲಿ ನಿಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಬ್ರಿಟಿಷರು ಹೊರಟು ಹೋದ್ರು. ನಿಜವಾದ ಕಾರಣ ಸುಭಾಷ್ ಚಂದ್ರ ಬೋಸ್ ಅವರ ಇಂಡಿಯನ್ ನ್ಯಾಷನಲ್ ಆರ್ಮಿ ಆದ್ರೂ ಬಹಳ ಯಶಸ್ವಿಯಾಗಿ ಇಷ್ಟು ವರ್ಷಗಳ ಕಾಲ ಕಟ್ಕೊಂಡು ಬಂದಂತ ನೆರೆಟಿವ್ ಏನು ಗಾಂಧೀಜಿಯವರ ಉಪವಾಸ ಸತ್ಯಾಗ್ರಹದಿಂದಾಗಿ ನಡೀತಾ ಬಂತು ಅಂತ ಹೇಳಿ. ಮತ್ತೆ ಈ ನೆರೆಟಿವ್ಗಳ ಇನ್ನೊಂದು ಸಾಮರ್ಥ್ಯ ಯಾವ ರೀತಿ ಅಂದ್ರೆ, ಇಲ್ಲ ಗಾಂಧೀಜಿಯವರ ಉಪವಾಸದಿಂದ ಆಗ್ಲಿಲ್ಲ ಅಂತ ನಾವು ಘಂಟಾಘೋಷವಾಗಿ ಹೇಳ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಇದೆಯಾ ಅನ್ನೋ ಪ್ರಶ್ನೆಯನ್ನು ಹಾಕೊಂಡ್ರೆ ಎಲ್ಲರೂ ಬಹುಶಃ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಂಥದೇ ಇನ್ನೊಂದು ಇತಿಹಾಸದ ನೆರೆಟಿವ್ ನಾವು ನೋಡ್ತಾ ಹೋದ್ರೆ ಸಾವರ್ಕರ್ ಅವ್ರ ಬಗ್ಗೆ.
ಸಾವರ್ಕರ್ ಅವರು ಸ್ವಾತಂತ್ರ್ಯಕ್ಕೆ ಧುಮುಕಿದಾಗ ಇನ್ಫ್ಯಾಕ್ಟ್ ಗಾಂಧೀಜಿ ಅವರು ಇನ್ನೂ ಸ್ವಾತಂತ್ರ್ಯ ಚಳುವಳಿಗೆ ಭಾರತಕ್ಕೆ ಬಂದೇ ಇರಲಿಲ್ಲ. ಸಾವರ್ಕರ್ ಅವರು ಸ್ವಾತಂತ್ರ್ಯ ಚಳುವಳಿಯನ್ನ ಹುಟ್ಟಾಕಿದ್ರು. ಸಾವಿರದ ಎಂಟುನೂರ ಐವತ್ತೇಳರ ದಂಗೆ, ರೋಹಿತ್ ಇದನ್ನು ಮೆನ್ಷನ್ ಮಾಡಿದ್ದಾರೆ. ಯಾವುದನ್ನ ದಂಗೆ ಅಂತ ಹೇಳಿ ಬ್ರಿಟಿಷರು ಪ್ರೊಜೆಕ್ಟ್ ಮಾಡಿದ್ರು, ಅದನ್ನು ಇವರು ಸ್ವಾತಂತ್ರ್ಯ ಸಂಗ್ರಾಮ ಅನ್ನುವಂಥ ಒಂದು ನೆರೆಟಿವ್ ನ ಮೊದಲು ಸಾವರ್ಕರ್ ಅವರು ಕಟ್ಕೊಟ್ರು ಅನ್ನೋ ಪಾಯಿಂಟ್ ಅನ್ನು ಅವ್ರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಹಾಗಾಗಿ ಸಾವರ್ಕರ್ ಅನ್ನೋ ಥ್ರೆಟ್ ಏನು ಅನ್ನೋದು ಬ್ರಿಟಿಷರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಅವ್ರನ್ನ ಹೊರಗೆ ಬರ್ಲಿಕ್ಕೆ ಬಿಡ್ಲಿಲ್ಲ. ಆದ್ರೆ ಈ ಸ್ವಾತಂತ್ರ್ಯ ಬಂದ ನಂತರ ಸಾವರ್ಕರ್ ಅವ್ರನ್ನ ಹೇಗೆ ನಡೆಸ್ಕೊಳ್ಳಾಯ್ತು, ಗಾಂಧಿ ಹತ್ಯೆಯಲ್ಲಿ ಅವ್ರನ್ನ ಫಾಲ್ಸ್ ಕೇಸಲ್ಲಿ ಅವ್ರನ್ನ ತೋರಿಸಲಾಯ್ತು. ಆದ್ರೆ ಈಗಲೂ ಬಹಳ ಬೇಸರ ಆಗೋದು ಸಾವರ್ಕರ್ ಅವರ ಹೋರಾಟವನ್ನ ನಾವು ಒಂದು ಕ್ಷಮಾಪಣಾ ಪತ್ರ ಅಂತ ಹೇಳಿ ಇಟ್ಕೊಂಡು ಮಾತನಾಡ್ತಾರೆ. ಒಟ್ಟಾರೆ ಅವರ ರಾಜಕೀಯ ಜೀವನದಲ್ಲಿ ಅವರು ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತು ವರ್ಷ ಜೈಲುವಾಸವನ್ನು ಅನುಭವಿಸಿದ್ರು. ಅಲ್ಲಿ ಹತ್ತು ವರ್ಷ ಕಾಲಾಪಾನಿ, ನಾಲ್ಕು ವರ್ಷ ಜೈಲು ಶಿಕ್ಷೆ ಮತ್ತು ಹದಿನೈದು ವರ್ಷ ಅವರು ರತ್ನಗಿರಿಯಲ್ಲಿ ಬಂದು ಇದ್ದಂಥದ್ದು. ಇದಕ್ಕೆ ನಾವು ಕೌಂಟರ್ ಆಗಿ ನೆಹರು ಅವ್ರನ್ನ ನೋಡ್ಲಿಕ್ಕೆ ಹೋದ್ರೆ ಅವರ ಇಡೀ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂಬತ್ತು ವರ್ಷದ ಜೈಲಿನ ಅನುಭವ ಅವರಿಗಿದೆ. ಅದು ಕಂಟಿನ್ಯೂಸ್ ಒಂಬತ್ತು ವರ್ಷ ಅಂತೇನಲ್ಲ, ಆಗಾಗ ಗ್ಯಾಪ್ ಗ್ಯಾಪಲ್ಲಿ ಅವರು ಬಹಳ ದೊಡ್ಡ ಜೈಲುವಾಸ ಅಂತ ಆಗಿದ್ದು ಒಂದು ಫೇಲ್ಡ್ ಚಳುವಳಿ ಏನಿದೆ ಕ್ವಿಟ್ ಇಂಡಿಯಾ, ಯಾವುದನ್ನ ಕ್ವಿಟ್ ಇಂಡಿಯಾ ಮಾಡಿದ್ರು ಬ್ರಿಟಿಷರು ಓಡೋದ್ರು ಅಂತೇಳಿ ನಮ್ಗೆ ಇತಿಹಾಸದಲ್ಲಿ ಹೇಳ್ಕೊಡ್ತಾರೆ, ಒಂದು ನೆರೆಟಿವ್ ಸೆಟ್ ಮಾಡಿದ್ರು. ಅದರಲ್ಲಿ ಅವರಿಗೆ ಲಾಂಗ್ ಟರ್ಮ್ ಜೈಲ್ ಅಂತ ಇರುತ್ತೆ. ಆದರೆ ಅಲ್ಲೂ ಅವ್ರಿಗೇನು ಅಂತ ರಿಗರಸ್ ಇಂಪ್ರಿಸನ್ಮೆಂಟ್ ಏನಿರೋದಿಲ್ಲ. ಅಲ್ಲೂ ಅವರಿಗೆ ಒಬ್ರು ಅಡುಗೆಯವ್ರು ಇರ್ತಾರೆ, ಗಾಳಿ ಬೀಸಕ್ಕೊಬ್ಬ ಇರ್ತಾನೆ, ಅವಾಗವಾಗ ಮನೆಯಿಂದ ಊಟ ತಿಂಡಿ ಎಲ್ಲ ತರಿಸ್ಕೊಳ್ಳೋ ಫೆಸಿಲಿಟಿ ಇರುತ್ತೆ. ವರ್ಷ ನೈನ್ಟೀನ್ ತರ್ಟಿ ಫೋರಲ್ಲಿ ಬ್ರಿಟಿಷ್ ಪಾರ್ಲಿಮೆಂಟಲ್ಲೊಂದು ಚರ್ಚೆ ಆಗುತ್ತೆ. ಅಲ್ಲಿ ಬ್ರಿಟಿಷ್ ಸದಸ್ಯ ಒಬ್ಬ ಒಂದು ಪ್ರಶ್ನೆ ಎತ್ತುತ್ತಾನೆ, ನೆಹರು ಅವರು ಜೈಲಲ್ಲಿದ್ದಾರೆ, ಅವ್ರ ಹೆಂಡತಿ ಆಸ್ಪತ್ರೆಯಲ್ಲಿದ್ದಾರೆ, ಹಾಗಾಗಿ ನೆಹರು ಅವರಿಗೆ ಏನಾದರೂ ಅವಕಾಶ ಕೊಡ್ತೀರಾ ಅವರ ಹೆಂಡತಿಯನ್ನು ಹೋಗಿ ನೋಡ್ಲಿಕ್ಕೆ ಅಂತೇಳಿ. ಅದಕ್ಕೆ ಉತ್ತರವಾಗಿ ಬ್ರಿಟಿಷ್ ಸರ್ಕಾರ ಹೇಳುತ್ತೆ, ಕಮಲಾ ನೆಹರು ಅವ್ರು ಯಾವ ಆಸ್ಪತ್ರೆಯಲ್ಲಿದ್ದಾರೆ ಅದ್ರ ಪಕ್ಕದ ಜೈಲಿಗೆ ನಾವು ಅವ್ರನ್ನ ಶಿಫ್ಟ್ ಮಾಡಿಬಿಟ್ಟಿದ್ದೀವಿ, ಹಾಗಾಗಿ ಅವ್ರು ವಾರಕ್ಕೆ ಒಂದ್ಸರಿ ಎರಡು ಸರಿ ಯಾವಾಗ ಬೇಕಾದರೂ ಹೋಗಿ ನೋಡ್ಕೊಂಡು ಬರುವಂಥ ಅವಕಾಶವನ್ನು ನಾವು ಅವ್ರಿಗೆ ಈಗ ಆಲ್ರೆಡಿ ಮಾಡಿಕೊಟ್ಟಿದ್ದೀವಿ. ಅವರ ವಿಚಾರಣೆಯನ್ನು ಬೇಕಿದ್ರೆ ಅವರ ನೆಹರು ಅವರ ಭಾವನೆಗಳಿಗೆ ಧಕ್ಕೆ ಆಗೋದಾದ್ರೆ ನಾವು ಇದನ್ನು ಖಾಸಗಿ ವಿಚಾರಣೆ ಮಾಡಿ ನಾವು ಅವರನ್ನ ಈ ಕೇಸನ್ನು ಇತ್ಯರ್ಥ ಮಾಡ್ಲಿಕ್ಕೂ ನಾವು ರೆಡಿ ಇದ್ದೀವಿ ಅಂತೇಳಿ ಬ್ರಿಟಿಷ್ ಸರ್ಕಾರ ಮಾತಾಡುವಂಥದ್ದು, ಆನ್ the record ಇರುವಂಥದ್ದು. ಆದರೆ ಅಂತ ನೆಹರು ಬಗ್ಗೆ ನಾವು ಅಂತ ಒಂದು ಕೌಂಟರ್ ನೆರೆಟಿವ್ ಅನ್ನು ನಾವು ಸೃಷ್ಟಿ ಮಾಡುವಲ್ಲಿ ಫೇಲ್ ಆದ್ವು. ಆದರೆ ಅದೇ ಸಾವರ್ಕರ್ ಯಾವ ಕಾಲಾಪಾನಿಯನ್ನು ಅನುಭವಿಸಿದಂಥ ಸಾವರ್ಕರ್ ಬಗ್ಗೆ ಇವತ್ತು ಎಷ್ಟು ಕೇವಲವಾಗಿ ಮಾತನಾಡ್ತಾರೆ ಅನ್ನೋದನ್ನ ನೆಹರು ಅವರ ಓಲ್ ಇತಿಹಾಸವನ್ನು ನಾವು ನೋಡಿದಾಗ ನಭಾ ಜೈಲಲ್ಲಿ ಅವರೊಂದು ಹದಿನೈದು ದಿನ ಕಳೀತಾರೆ. ಅದು ಒಂದೇ ಅವರು ಆಕ್ಚುಯಲ್ ಜೈಲು ಅಥವಾ ಆಕ್ಚುಯಲ್ ಶಿಕ್ಷೆ ಅಂತ ಅನುಭವಿಸಿದ್ದು ನಭಾ ರಾಜ್ಯಕ್ಕೆ ಅವ್ರು ಎಂಟ್ರಿ ಆದಾಗ ಆಗಿನ ರಾಜರ ಆಡಳಿತದಲ್ಲಿದ್ದಂತಹ ಜಾಗದಲ್ಲಿ ಒಂದು ಅವ್ರನ್ನ ಟ್ವೆಂಟಿ ಬೈ ಟ್ವೆಲ್ವ್ ಜಾಗದಲ್ಲಿ ನೆಹರು, ಗಿದ್ವಾನಿ ಆಮೇಲೆ ಇನ್ನೊಬ್ರು ಮೂರು ಜನನ್ನ ಅರೆಸ್ಟ್ ಮಾಡಿ ಬ್ರಿಟಿಷರು ಜೈಲಿಗೆ ಹಾಕ್ತಾರೆ. ಜೈಲಿಗೆ ಹಾಕಿದಾಗ ಅಲ್ಲಿ ಅವ್ರು ಗಿದ್ವಾನಿ ಅವರು ಅವರ ಪುಸ್ತಕದಲ್ಲಿ ಬರೀತಾರೆ, ಅದು ಮಣ್ಣಿನ ನೆಲ ಮತ್ತೆ ಚಾವಣಿ ಏನಿತ್ತು ಅದು ಕೂಡ ಮಣ್ಣಿಂದಿತ್ತು, ಆಗಾಗ ಮಣ್ಣು ಉದುರ್ತಾನೆ ಇತ್ತು. ನೆಹರು ಅವರು ಅರ್ಧ ಗಂಟೆಗೊಂದ್ಸರಿ ಗುಡಿಸ್ತಾ ಇದ್ರು. ನಮಗೆ ಜೈಲಲ್ಲಿ ಬಹಳ ಕೆಟ್ಟ ಸ್ಮೆಲ್, ಆ ರೂಮಿನ ಕಷ್ಟ ಒಂದು ಕಡೆ ಆದ್ರೆ ನೆಹರು ಅವರ ಆಗಾಗ ಅವ್ರು ಗುಡಿಸೋದು, ಅವ್ರು ಪಡ್ತಾ ಇರೋ ಫಜೀತಿ ನೋಡಿದ್ರೆ ನಮ್ಗೆ ನಗು ಬರ್ತಾ ಇತ್ತು ಅಂತ ಹೇಳಿ ಅವರ ಸಹಚರರು ಬರೀತಾರೆ. ಈ ಮೂರ ಜೊತೆ ಇನ್ನೊಬ್ಬ ಸಿಕ್ಕೊಬ್ಬ ಇರ್ತಾನೆ, ಅವನೊಬ್ಬ ಸಾಮಾನ್ಯ. ಇವರು ಮೂರು ಜನ ರಾಜಕೀಯ ಕೈದಿಗಳು, ಆದ್ರೆ ಇವರ ಜೊತೆಗೆ ಪ್ರತಿಭಟನೆಗೆ ಬಂದು ಅವನೊಬ್ಬ ಇವ್ರ ಜೊತೆ ಸಿಗಾಕೊಂಡಿರ್ತಾನೆ. ಇವ್ರು ನಾಲ್ಕು ಜನನ್ನ ಒಳಗಿಟ್ಟಿರ್ತಾರೆ. ಆ ಜೈಲಲ್ಲಿ ಇವರಿಗೆ ಸ್ನಾನಕ್ಕೆ ಅವಕಾಶ ಇರೋದಿಲ್ಲ, ಬಟ್ಟೆ ಬದಲಾಯಿಸೋಕೆ ಅವಕಾಶ ಇರೋದಿಲ್ಲ. ಇದೊಂದು ಹದಿನೈದು ದಿನ ನಡೆಯುತ್ತೆ. ಅಷ್ಟರಲ್ಲಿ ನೆಹರು ಅವರ ತಂದೆಗೆ ಈ ನನ್ನ ಮಗ ಎಲ್ಲೋದ ಅಂತ ಹುಡುಕೊಂಡು ಹುಡುಕೊಂಡು ಅವ್ರು ಸೀದಾ ವೈಸ್ರಾಯ್ ಹತ್ರ ಹೋಗಿ ವೈಸ್ರಾಯ್ಗೆ ಗೊತ್ತಾಗುತ್ತೆ ನಭಾ ಜೈಲಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿ. ಅವರು ಸೀದಾ ನಭಾ ಜೈಲಿಗೆ ಬಂದು ನೆಹರು ಅವರಿಗೆ ಬೇರೆ ಬಟ್ಟೆ ಕೊಟ್ಟು ಸ್ನಾನ ಮಾಡಿಸಿ ಅವತ್ತು ಸಂಜೆಗೆ ಇವರು ಮೂರು ಜನನನ್ನು ಬಿಡುಗಡೆ ಮಾಡ್ತಾರೆ. ಹದಿನೈದು ದಿನದಲ್ಲೇ ಇವರನ್ನು ಮೂರು ಜನನ ಬಿಡುಗಡೆ ಮಾಡಿ ಇನ್ಯಾವತ್ತೂ ನಾನು ನಭಾ ಕಡೆಗೆ ಎಂಟ್ರ್ ಆಗೋದಿಲ್ಲ ಅಂತ ಹೇಳಿ ಬರ್ಕೊಟ್ಟು ನೆಹರು ಹೊರಡ್ತಾರೆ. ಅಂತ ನೆಹರು ಅವರು ಕಷ್ಟಪಟ್ಟ ಹದಿನೈದು ದಿನ ಮಾತ್ರ. ಆದರೆ ಈ ಮೂರು ಜನಕ್ಕೆ ಸಿಕ್ಕ ಲಕ್ಸುರಿ ಆ ಸಿಕ್ಸ್ ಯಾರೊಬ್ಬ ಇರ್ತಾನೆ ಸಾಮಾನ್ಯ, ಅವನಿಗೆ ಸಿಗೋದಿಲ್ಲ. ಅವನ ಎರಡು ವರ್ಷ ಜೈಲನ್ನು ಅವನು ಶಿಕ್ಷೆಯನ್ನು ಅನುಭವಿಸ್ಬೇಕಾಗತ್ತೆ. ಸೊ ಈ ಈ ಥರ ನೆರೆಟಿವ್ಗಳನ್ನು ನಾವು ಯಾಕೆ ಮಾಡ್ಲಿಕ್ಕೆ ಆಗಲಿಲ್ಲ? ಹತ್ತು ವರ್ಷ ಸಾವರ್ಕರ್ ಕಾಲಾಪಾನಿಯಲ್ಲಿದ್ರೂ ನಾವಿವತ್ತು ಅವರನ್ನು ಟೀಕೆ ಮಾಡ್ತೀವಿ. ಹದಿನೈದು ದಿನಕ್ಕೆ ನಾನಿನ್ನು ಇಲ್ಲಿ ಬರೋದೇ ಇಲ್ಲ ಅಂತ ಹೇಳಿ ಬರ್ಕೊಟ್ಟವ್ರ ಬಗ್ಗೆ ಒಂದು ಕೌಂಟರ್ ನೆರೆಟಿವ್ ಯಾಕೆ ಸೃಷ್ಟಿ ಆಗಲಿಲ್ಲ? ಸೊ ನಮಗೆ ಸತ್ಯಗಳು ಏನು ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿರುತ್ತೆ, ಆದರೆ ಅಂಥ ಕೌಂಟರ್ ನೆರೆಟಿವ್ಗಳನ್ನು ನಾವು ಸೆಟ್ ಮಾಡೋದ್ರಲ್ಲಿ ಬಹಳ ಸೋಲ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇಂತಹ ಒಂದು ಪುಸ್ತಕ ಬೇಕಿತ್ತು. ಬಹುಶಃ ಈ ರೀತಿಯ ಚರ್ಚೆಗಳು ಇನ್ನೂ ಹೆಚ್ಚು ಹೆಚ್ಚು ನಡೆದು ನೆರೆಟಿವ್ಗಳ ಬಗ್ಗೆಯೂ ನಾವು ಮಾತನಾಡಬೇಕಾಗುತ್ತೆ. ಇತಿಹಾಸದ ನೆರೆಟಿವ್ ಇರ್ಬೋದು, ವರ್ತಮಾನದಿರ್ಬೋದು, ಮತ್ತು ಭವಿಷ್ಯಕ್ಕೆ ಯಾವ ರೀತಿ ಬೇಕು ಅದನ್ನು ನೆರೆಟಿವ್ಗಳನ್ನು ಅವ್ರು ಸೆಟ್ ಮಾಡೋದಿರ್ಬೋದು, ನಾವು ಸೆಟ್ ಮಾಡೋದಿರ್ಬೋದು. ರಚನಾತ್ಮಕವಾಗಿ ನೆರೆಟಿವ್ಗಳನ್ನು ಸೆಟ್ ಮಾಡೋದಾದ್ರೆ ಮಾಡಬೇಕಾಗತ್ತೆ. ಹಾಗೆ ಕೌಂಟರ್ ಮಾಡೋದನ್ನು ನಾವು ಬಹಳ ಅಗ್ರೆಸಿವ್ ಆಗಿ ಮಾಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಈ ಈ ಪುಸ್ತಕ ಮತ್ತು ಈ ಇನಿಷಿಯೇಟಿವ್ ಏನಿದೆ ಇದು ಬಹಳ ಒಳ್ಳೆಯದು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.